ಶಾಸಕರ ಅಭಿವೃದ್ಧಿ ಕೆಲಸಕ್ಕೆ ಜಯಕಾರ ಹಾಕಿದ ಸಿಎಂ ರಾಜಕೀಯ ಸಲಹೆಗಾರ ಬಿಆರ್ ಪಾಟೀಲ್. ಧಾರವಾಡ ಜಿಲ್ಲೆ ಅಣ್ಣಿಗೇರಿ ಕ್ಷೇತ್ರದ ಶಾಸಕ ಎನ್ಎಚ್ ಕೋನರೆಡ್ಡಿ ಮಾಡಿದಂತಹ ಅಭಿವೃದ್ಧಿ ಕೆಲಸಗಳನ್ನ ರಾಜ್ಯದ ಮುಖ್ಯಮಂತ್ರಿಗಳು, ಗ್ರಾಮೀಣಾಭಿವೃದ್ಧಿ, ಕಂದಾಯ ಸಚಿವರು ಸೇರಿದಂತೆ ಅನೇಕ ಸಚಿವರು ಹಾಗೂ ನಾಯಕರು ಕಾಮಗಾರಿಗಳನ್ನ ವೀಕ್ಷಣೆ ಮಾಡಿ ಹೋಗಿದ್ದಾರೆ. ಅದರಂತೆ ಅವರ ಕಾಮಗಾರಿಗಳನ್ನ ಮೆಚ್ಚಿ ಇಂದು ಅಣ್ಣಿಗೇರಿ ನಗರಕ್ಕೆ ಆಗಮಿಸಿದ ಮುಖ್ಯಮಂತ್ರಿಗಳ ರಾಜಕೀಯ ಸಲಹೆಗಾರರು ಹಾಗೂ ಶಾಸಕರಾದ ಬಿಆರ್ ಪಾಟೀಲ್ ಅವರು ಅಣ್ಣಿಗೇರಿಯ ಆಶ್ರಯ ಬಡಾವಣೆ ಹಾಗೂ ಚಕ್ಕಡಿ ದಾರಿಗಳನ್ನ ವೀಕ್ಷಣೆ ಮಾಡಿ ಶಾಸಕರು ಮಾಡಿದ ಅಭಿವೃದ್ಧಿ ಕೆಲಸಗಳಿಗೆ ಜಯಕಾರ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಬಿಜೆಪಿಯವರು ಭಾವನಾತ್ಮಕವಾಗಿ ಹೇಳಿಕೆ ನೀಡಿ ಪ್ರಜಾಪ್ರಭುತ್ವದಲ್ಲಿ ವಫ್ ಎಂದು ಭಿನ್ನಾಭಿಪ್ರಾಯ ಹುಟ್ಟುಹಾಕಿದ್ದಾರೆ. ಅದರಲ್ಲಿ ಯಾವುದೋ ಸತ್ಯ ಇಲ್ಲ, ಅದು ಕೇವಲ ರಾಜಕೀಯ ಪ್ರೇರಿತ ಲಾಭ ಎಂದು ಹೇಳಿ, ನಾನು ಮತ್ತು ಕೋನರೆಡ್ಡಿ ಅವರು ರೈತಾಪಿ ವರ್ಗದಿಂದ ಬಂದವರು, ಮುಖ್ಯವಾಗಿ ಸಮಾನತೆ, ಜಾತ್ಯತೀತವಾಗಿ ಬಡವರ ಪರ ಸರ್ಕಾರ ನಮ್ಮದು ಎಂದು ಎಂದು ತಿಳಿಪಡಿಸಿದ್ದಾರೆ. ಯಾವ ಜನರು ಹುರುಳಿಲ್ಲದ ಹೇಳಿಕೆಗಳಿಗೆ ಕಿವಿ ಕೊಡಬಾರದು ಎಂದು ತಿಳಿಸಿದ್ರು. Kiran Kumar Pujar, N K S T V four news, Annigeri.
ಇದು ರಾಜ್ಯದಲ್ಲೇ ಬಹಳ ಆದರ್ಶವಾದ ಕೆಲಸವನ್ನು ಕೋನರೆಡ್ಡಿಯವರು ಮಾಡಿದ್ದಾರೆ. ಇದು ಮುಖ್ಯಮಂತ್ರಿಗಳು ಬಂದು ನೋಡಿ ಹೋಗಿದ್ದಾರೆ ಮತ್ತು ಗ್ರಾಮೀಣಾಭಿವೃದ್ಧಿ ಸಚಿವರು ಕೂಡ ಬಂದು ನೋಡಿ ಹೋಗಿದ್ದಾರೆ. ಇಡೀ ರಾಜ್ಯದಲ್ಲಿಯೇ ಇದೊಂದು ಆದರ್ಶವಾದಂಥ ಕಾಮಗಾರಿ, ನಮ್ಮ ಹೊಲ ನಮ್ಮ ರಸ್ತೆ ಈ ಕೆಲಸ. ಇದಲ್ದೂ ಇಲ್ಲೇನು ಪೌರ ಕಾರ್ಮಿಕರಿಗೆ ಮತ್ತು ಬಡವರಿಗೆ ವಸತಿ ಅಂತ ಮನೆ ಕಟ್ಟಿಸುವಂಥ ಕೆಲಸ ಮಾಡ್ತಾಯಿದ್ದಾರೆ. ನನಗೆ ಆಶ್ಚರ್ಯ ಆಗಿದೆ, ಇಂಥ ಕೆಲಸ ನಾನು ಎಲ್ಲಿ ನೋಡಿಲ್ಲ, ಅಷ್ಟು ಉತ್ತಮ ರೀತಿಯಿಂದ ಕೆಲಸ ಆಗ್ತಾಯಿದೆ. ಯಾಕಂದರೆ ಬಡವರಿಗೆ ಒಂದು ಮನೆ ಸ್ವಾಭಿಮಾನ ಸಂಕೇತ. ಪಾಪ ಮನೆಯೇ ಇರಲಿಲ್ಲ ಅವರಿಗೆ. ಇವರು ಜಮೀನು ಖರೀದಿ ಮಾಡಿ ಅಲ್ಲಿ ಜಾಗ ಕೊಟ್ಟು ಅವರಿಗೆ ಸರ್ಕಾರ.